Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಬರ್ರಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಮ್ಮಂತ ಫ್ರೆಂಡ್ಸ. ನೋಡ್ರಿ, ಇವತ್ತು ಯಜಮಾನ್ರಿಗೆ ಆರಾಮಿಲ್ರಿ, ಊರಿಗೆ ಬಂದಾವ, ಮೈ ಕೈ ನೆಗಡಿ ಬಂದದ, ನಿದ್ದೆನೂ ಇಲ್ರಿ. ಹಂಗಾಗಿ ಗಾಡಿ ನಡೆಸ್ತಿರ್ತಾರಲ್ರಿ ಹಗಲು ರಾತ್ರಿ, ನಿದ್ದೆನೂ ಇಲ್ಲ ಒಟ್ಟು ಅವ್ರಿಗೆ. ನಿದ್ದೆ ಇದು ಥಂಡ ನೀರು ಅದು ಎರಡೆರಡು ಟೈಮ್ ಮೈ ತೊಕ್ಕೋತಾರೆ, ಥಂಡ ನೀರಲ್ಲೇ ಮೈ ತೊಕ್ಕೋತಾರಲ್ರಿ ಎರಡು ಟೈಮ್. ಹಂಗಾಗಿ ಫುಲ್ ನೆಗಡಿ ಉರಿ ಕಮ್ಮಿ ಎಲ್ಲ ಬಂದ್ಬಿಟ್ಟದ್ರಿ, ಮನ್ಕೊಂಡಾರ ಅವರು. ಏನು ಮಾಡ್ತೀರಿ, ಭಾಳ ಅಂದ್ರೆ ಭಾಳ ಹೈರಾಣ ಆಗ್ಯದ ಅವ್ರಿಗೆ. ನಿದ್ದೆ ಮ ಕೋದಿ ಹಚ್ಕೊಂಡು ಮಕ್ಕೊಂಡ್ರೆ ತಂಡಿ ಬಿಟ್ಟದಂತೆ.
ಪಪ್ಪರಿಗೆ ಮಾಡ್ರಿ.
ಫ್ರೆಂಡ್ಸ್, ರೀ ಮಕ್ಕಳು ಆರಾಮಿಲ್ಲ ನೋಡ್ರಿ, ಕಾಲು ಹತ್ಲಕತ್ತೀನಿ. ಮಗಳು ನೋಡಿದ್ರೆ ಬಡ ಜಗ್ಲಕತ್ತಾರ್ರಿ. ಉರಿಯಲ್ ಕಮ್ಮಗಾಗಿ ಬರೀ ಕಾಲದ ಮಕ್ಕಳು ಹರಿತಾತ, ನಾ ಕಾಲ ಹತ್ಲಕತ್ತೀನಿ. ಅಕ್ಕಿ ಅಂತ ಬಡ್ ಚೆಕ್ ಮಾಡತ್ತಾರ. ಹಿಂಗೆ ಹಿಂಗೆ ಬರ್ತಾ ಚೆಕ್ ಮಾಡಕ ಸೇವಾ ನಡ್ದದ್ರಿ ಇವತ್ತು ಯಜಮಾನ್ರು. ಮನ್ಕೊಂಡಾರ ಅವ್ರ ಅಪ್ಪ ಮಗ. ಈ ಕಡೆ ಅವ್ರಿಗೆ ಹೋಮ್ವರ್ಕ್ ಮಾಡ್ಲತ್ತಾರ ನೋಡ್ರಿ. ಅವ್ರ ಅಜ್ಜಿನ ಅಲ್ಲೇ ಮಕ್ಕೊಂಡಾನ, ಅವ್ರಿಬ್ರು ಹೋಮ್ವರ್ಕ್ ಮಾಡ್ಲತ್ತಾರ. ಇಲ್ಲಿ ಫುಲ್ ಜೋರು ಮಳೆ ಹೊಂಟದ್ರಿ. ಸಣ್ಣ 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 ಎಲ್ಲ ಬಟ್ಟೆಗಳು ಒಳಗೆ ಒಣಗಿ ಬಿಟ್ಟು, ಬಟ್ಟೆ ಅಂತೂ ಒಣಗಲ್ರಿ ಜಲ್ದಿ. ರೀ ರೀ ಹೆಂಗೆ ಅನ್ಸತ್ತದ ರೀ? ತಲೆ ನೋಯ್ಸತ್ತದ ರೀ? ಹಾಂ ಹಾಂ ರೀ, ಮತ್ತೆ ಇದ್ರಿ
B B C D ಮಾಡ್ತಾರೆ.
ಹೇಳಲ್ರಿ. ಹ್ಞೂ, ಟೈಮ್ ಸಾತಾಗ್ಯದ ರೀ, ಸಾತಾಗ್ಯದ ಟೈಮ್. ಹ್ಞೂ, ಮಚ್ಚರ್ ಕಡ್ಲಿತ್ತ. ಹ್ಞೂ
काय गेला तू चोर आहे का? आया चोर नाही. दे इकडं कम्फर्ट.
ಸ್ಕೊಪಿಡೋದಿವು. ಏನು ಮಾಡ್ಬೇಕೀಗ? ಹಾಂ, ಅದು ಹೇಳ್ರಿ ನಂಗೆ, ಏನು ಮಾಡಬೇಕು? ಆಕಿ ಬಾಟ್ಲಿ ಕಳ್ಕೊಂಬರ್ತಾಳ, ನೀ ಪುಸ್ತಕ ಕಳ್ಕೊಂಬಾ, ಬ್ಯಾಗ್ನು ಕಳ್ಕೊಂಬರ್ರಿ, ಎಲ್ಲ ಕಳ್ಕೊಂಬರ್ರಿ, ಅಲ್ಲೇ ಸಲಗಿಟ್ಟು ಬರ್ರಿ. ಹಾಂ, ಮತ್ತು ಮುಖ ನೋಡು. ಈಗ ಅಷ್ಟಲ್ಲೇ ಎತ್ತಾಕಿನ ಎಲ್ಲಿ ಪುಸ್ತಕ ಸಿಗಲ್ಲಾಗ್ಯದ? ಹೇಳಕ್ ಬರ್ರಿ. ಈ ಸಲ ಕಳೆದ ಮಮ್ಮಿ ಅಂತ ಈಗ ಹೇಳ್ತಾನ ಮತ್ತೆ ಅದು ಕಳೆದ ಮಮ್ಮಿ ಅಂತ. ಸಲಿ ಕಲೀಲಿಕ್ಕೆ ಹೋತಿ, ಮತ್ತೇನು ಮಾಡ್ಲಿಕ್ಕೆ ಹೋತಿ? ಸಿಟಿ ತರ್ಸಕತ್ತಾರ. ನನ್ನ ಪುಸ್ತಕ ಕಳ್ಕೊಂಬಂದಾನ್ರಿ ಸಾಲ್ಯಾಗ.
ಈಗ ಟೀಚರ್ ಹೋಮ್ವರ್ಕ್ ಹೇಳ್ಯಾರ, ಈಗ ಎದ್ರ ಹ್ಯಾಂಗ ಇಬ್ಬರು ಕೊಡ್ಬೇಕ್ರ ನೀನು? ಹಾಂ ರೀ, ಯಾರು ಇಲ್ಲ ಹೋಗ್ಯಾನ್ರ ಮಹಾರಾಜ ಬಾಟ್ಲಿ ಒಕ್ಕಟ್ಟ ರೀ. ಅಷ್ಟೆಲ್ಲ ಎತ್ತಾಕೇನ್ರಿ. ಗಾದಿ ತೆಗ್ದಿನ, ಟೇಪ್ ಬಟ್ಟೆಗಳು ಡಬ್ಬಗಳು ತೆಗ್ದೀನಿ ಈಗ ಈ ಕಡೆದೆಲ್ಲ ತೆಗ್ದೀನಿ ರೀ. ಕಳ್ದೆ ಬಕ್ಕೋದಿನ ಐತತ್ರಿ, ಈಗ ಹೇಳಕತ್ತಾನ್ರಿ.
ಅಲ್ಲಿ ಬಾಕ್ಸ್ನಾಗ ಯಾರು?
ಬಾಕ್ಸ್ನ ಹುಡ್ಕ್ಯಾಡೀನಿ ರೀ, ಪೂರಾ ಹಳೆ ಪುಸ್ತಕಗಳೆಲ್ಲ ತೆಗ್ದೀನಿ ರೀ. ಈಗ ಇಲ್ಲಿ ಪೂರಾ ಎಲ್ಲ ಎತ್ತಾಕೇನ್ರಿ. ಈಗ ಆಕಿ ಹೋಮ್ವರ್ಕ್ ಹೇಳ್ರಿ, ಈಗ ಹೇಳಕತ್ತಾನ ಪುಸ್ತಕ ಇಲ್ಲ ಅಂತ ಹೇಳಿ. ಸುಮ್ಮನೆ ತಲೆ ತಿರುಗಿಸ್ತಾರ ನಂದು. ನೋಡ್ರಿ ಹ್ಯಾಂಗೆ ಕೂತಾನ್ರಿ ಈಗ. ಈಗ ಹೋಮ್ವರ್ಕ್ ಹ್ಯಾಂಗ ಮಾಡೋದ್ರಿ?
ಪುಸ್ತಕ ಇಲ್ಲ.
ಪುಸ್ತಕ ಕಳ್ದನಂತ ಕೊಟ್ಟಿದ್ದು, ಅದು ಇವತ್ತು ಹೇಳತ್ತಾನ್ರಿ ಕಳ್ದಿದ್ದು.
ಯಾವಾಗ ಕೊಟ್ರಪ್ಪ ನಿಂಗೆ ಪುಸ್ತಕ?
ಯಾವಾಗ ಕೊಟ್ರು?
ಸಾಲಿ ಚಾಲು ಕೊಟ್ರ?
ಸಾಲಿ ಚಾಲಾಗನ ಥೋಡೆ ದಿನ ಆಗನ ಕುಟ್ಟ.
ನೀ ನೋಡಿದಿ ತಂದಿದ್ದು?
ಹ್ಮ್.
ಏ ನೀ ನೋಡಿದಿ?
ಮತ್ತ ಅವಾಗ ನಾನು ತೋರ್ಸೇನು ವಿರಾಜ.
ಹೋಯ್ತು ಎಲ್ಲಿಗೆ ಅದು ಪುಸ್ತಕ? ಈಗ ಇಷ್ಟೆಲ್ಲ ಹುಡ್ಕ್ಯಾಡೀನಿ, ಅಲ್ಲಿ ಆ ಕಡೆ ಹುಡ್ಕ್ಯಾಡೀನಿ. ಇದು ಇದು ಟೇ ಎಂತರ ಡಬ್ಬ ತೆಗೆದು ಡಬ್ಬ ಒಡ್ಡು ತೆಗ್ದೀನಿ ನೀವು. ಈ ಕಡೆ ಹಳಿ ಪುಸ್ತಕ ಇದು ಇಲ್ಲಿ ತೆಗೆದು ನೋಡೀನಿ.
ದಪ್ತರ್ನ.
ಅವ್ನ ಬ್ಯಾಗ್ನಾಗ ಇಲ್ರಿ, ಬರೀ ಮೂರು ಒಯ್ ಅವ ಅವು. ಇವತ್ತೊಂದು ಹೊಸ ಹೊಸದು ಪು ಇದು ಕೊಟ್ರಂತ್ರಿ ಪುಸ್ತಕ ಎರಡು. ಒಂದು ಅಲ್ಲೇ ಬಿಟ್ಟು ಒಂದೇ ಒಂದೇ ತೊಗೊಂಡ್ ಬಂದಾನ್ರಿ.
ಇದು ಇದು ಅದು ಹೋಮ್ವರ್ಕ್ ಬರೆಯೋದು ಎರಡು ಕುಟ್ಟಾರತ್ತ ಫುಕಾಟ್ಲೆ.
ಒಂದು ಅಲ್ಲೇ ಇಟ್ಟು ಬಂದಾನಂತ್ರಿ.
ಫುಕಾಟ್ಲೆ ಕುಟ್ಟಾರತ್ತ.
ಎರಡು ಶಾಣೆ ಏನ ರೀ
ನಮಗ ರೊಕ್ಕ ತೋತಾರ.
ಮುದ್ದಿನ ಮಗ ಮತ್ತೆ ಮ್ಯಾಗಿಂದು. ಹೋಮ್ವರ್ಕ್ ಹೆಂಗೆ ಮಾಡೋದೀಗ ಅದೇ ಹೇಳ ನನಗೆ. ಈಕೆ ಮಾರಾಣಿ ಬಾಟ್ಲಿ ಕಳ್ಕೊಂಬರ್ತಾ ಹೋಗಿ ಹೋಗಿ. ಅರುಣ್ ಇರಲ್ಲ ಒಟ್ಟು ಮೈ ಮೇಲೆ ಸರಿ ಹೋಗಲಾಗಿಲ್ಲ. ಯಾರಿ ನೀವು? ಹಾಂ ರೀ.
ಮನ್ಕೊಂಡವ್ರು.
ಪಾಪ ಉರಿ ಬಂದ ಆರಾಮಿಲ್ರಿ ಅವ್ರಿಗೆ. ಒದ್ರಕತ್ತಿನ ವಟ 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 ಅಂತ ನಿದ್ದೆ ಡಿಸ್ಟರ್ಬ್ ಆಯ್ತು ಅವ್ರದ್ದು. ಚಿಟ್ಟಿ ತರಿಸ್ತಾರ ನಂಗೆ ಬರೇ ಮತ್ತ.
ವಿಡಿಯೋ ಮಾಡ್ಲಕತ್ತಿದ್ಯಾ?
ತೋರ್ಸ್ಬೇಕಲ್ರಿ ಇವ್ರು ಗುಣಗಾನ.
ವಿಜ್ಜಿನ್ ಮಾಡೋದು ಹೇಳ್ತಾನೆ.
ಹಾಂ, ನೀವು ಉಡು ಮಾಡಿ ಮಾಡಿ ತಕ್ಕತೇನೆ ಕುಡಿತಾನ್ರಿ ಅವ. ಅಲ್ಲೇ ಮೊಬೈಲ್ ಅವ ಅಳತಾನ್ರಿ ಯೂಟ್ಯೂಬ್ ಅಳಬಾರ್ದಲ್ರಿ, ಅಳತಾನ್ರಿ ಅವ. ಹೇ ಸುಂಬ ಮರಾನೆ ಅಳು ಭಾಳ ಬರ್ತದ ಈಗ. ನಗತಾನಾಗ ನೋಡ್ರಿ, ಒಳ ಒಳಗೆ ಯಾ ನಗತಾ ನೋಡ್ರಿ.
ಇಲ್ಲ.
ಈಕೆ ಯಾ ನಗ್ತಾವ್ರಿ? ಯಾಕೆ ನಗು ಹೊಂಟದ ಪರಿ? ಒದ್ರಗತ್ತಾಳ ಈಕಿ, ನಾಯಿ ಒದ್ರದಂಗ ವಟ ವಟ ಅಂತೇಳಿ.
ಇಲ್ಲ.
ಹ್ಞೂ, ಯಾಕೆ ನಗು ಹೊಂಟದ
ನೀವು
ನೋಡ್ರಿ. ಈಗ ಅದೆಲ್ಲ ತಕೊಂಡ್ ಕೂತೀನಿ ನಾವು. ಅದೊಂದು ಪುಸ್ತಕ ಎಲ್ಲ ಹುಚ್ಚ ಹುಡ್ಕ್ಯಾ ಹುಡ್ಕ್ಯಾಳತ್ತೀನಿ, ಕಳ್ದತ್ತಿ ಹೇಳ್ತಾನ. ಕಾಯ್ ಸಾಂಗ್ ತುಜ.
ಆಕಿ ಜರ ತೋರ್ಸು.
लाईट नाही का?
ಆಯ್ತೆ ಪಡಿನ ಅತ್ತೆ, ಬ್ಯಾಟ್ರಿ ಲಾವಲ.
ಚಾರ್ಜಿಂಗ್ ಹಚ್ಚಿಟ್ಟಿದ್ನಿ.
ಈಗ ಹಚ್ಚಿನ್ರಿ, ಚಾರ್ಜಿಂಗ್ ಕಮ್ಮಿ ಆಯ್ತು.
ಯಾನ್ ಬೇಕು ತಗೊಂಡು.
मला जिरा पापड द्या.
ಜೀರಾ ಪಾಪಡ್.
ಅಲ್ಲಿ ಮೂಲೆ.
नाही तर ते चुरमुरेच द्या.
ಚುರುಮುಸಿ.
ಬಾಲ ಬಾಲಾಜಿ
ते ते चुरमुरेच.
ಬಾಲಾಜಿ ಚೀಲ.
ಬಾಲಾಜಿ.
व्हिडिओ काढायला.
ಹಾಯ್ ಕರ್ಗ.
हाय.
ಕುರುಕುರು ಯಾರು ಹರಿದು ಕೊಡ್ಬೇಕ್ರಿ ಈಗ?
ನಾನು ಕೊಡ್ತೀನಿ.
ಪಾಪ ಮಕ್ಕೊಂಡವ್ರಿಗೆ ಹಬ್ಬ ಸಿಟ್ಟಿ ನೋಡ್ರಿ. ನಾ ಒದ್ರಾಡಿ ಒದ್ರಾಡಿ ತಲೆ ಪತ್ರಿ ಬಿಡ್ತಾ ಹಂಗೆ ಸುಮ್ಮ ಒದ್ರಾಡದರಿ.
ಉಸ್ತಾತ.
ಪಟ್ರಿ.
ಕುಂದೀರ.
ನಾನು ಒದ್ರಾಡಕ್ ನೀವಂತ ಸರ್ ಮಾಡ್ಕೊಂಡ್ರಲ್ರಿ. ಏ ಒದ್ರಾಡಲ್ರಿ ಅಟ್ಟು.
ಕನ್ನಡಿ ಚಂದ ಅದ.
ಈಗ ಒಂದು ಸ್ವಲ್ಪ ಆರಾಮಾಗ್ಯದ್ರಿ, ಹೌದಲ್ರಿ?
ಹ್ಮ್, ಮೈ ಹಾರ ಹಾರ.
ಮನ್ಷ್ಯಾಗ ನಿದ್ ನಿದ್ದಿನೇ ಇಲ್ರಿ ಅವ್ರಿಗೆ. ಅಥವಾ ನೆಗಡಿ ಉರಿ ಮೈಕೆ ಬಂದವ. ಪಾಪ ಅವ್ರು ಒಂದು ಜರ ಹಿಂಗೆ ನಿದ್ದೆ ಹತ್ರ ನೈಟ್ ಒದ್ರಾಡ್ದ ಎದ್ರು.
ಸುಖ ಅನಂತದಿರಿ ಅಲ್ಲಿ.
ಯಾಕ್ರಿ?
ಮತ್ತು ಹಂಗೆ ಅದ ನಮ್ಮ ಡ್ರೈವರ್ ಅಲ್ಲಿ.
ಹಂಗಂದ್ರಿ ನಾವು ಒದ್ರಾಡೋದಕ್ಕೆ ಅಂದ್ರೆ ನಂದು
ನಿದ್ದೆ ಸಿಗಲ್ಲ ಎಲ್ಲಿ. ನಾವು ಮನೆಗೆ ಬಂದ್ರೆ ಭೀ ನಿದ್ದೆ ಸಿಗಲ್ಲ, ಹೊರಗೆ ಹೋದ್ರೆ ನಿದ್ದೆ ಸಿಗಲ್ಲ.
ಮನೆಗೆ ಬಂದ್ರ ಪಾರ್ಗಳು ಕಿರಿಕಿರಿ ರೀ, ಹೌದಲ್ರಿ?
ಒಳಗೆ ಒಳಗೆ ಇಕ್ಕಿಂದ ಏನ್ರ ಹೇಳ್ತದೆ ಪಾರಗಳು.
ನಂದು ಏನೂ ಇರಲ್ರಿ, ಇವತ್ತೇ ಒದ್ರಾಡೀನಿ ನಾ, ದಿನ ಇರಲ್ರಿ ನಂದು.
ಹ್ಞೂ
ಹಾಂ, ಪಾರ್ಗಳ ಏನ ಪಪ್ಪ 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 ಅಂತೇಳಿ ಮಮ್ಮಿ ಹೋಗಿ ಬೋತಾರ.
ಹ್ಞೂ ಪಾರಗಳು ಹೆಚ್ಚು ಕಿರಿಕಿರಿ.
ಹ್ಞೂ, ನಾ ಹಿಂಗೆ ಯಾವಾಗಾರ ಮ ಸಿಟ್ಟು ಬಂದ್ರೆ ಒದ್ರಾಡ್ತೀನಿ ರೀ ನಾ. ರೀ ಉಳ್ಳಕ್ಕೆ ಮೇಡಮ್ ಸ್ಪೆಷಲ್ ಎಮ್ಮೆ ಹಿಂಡಿ. ನಾ ಏನಾರ ಸ್ಪೆಷಲ್ ಮಾಡಮ್ರಿ, ಹೆಮ್ಮೆ ಹಿಂಡಿ ಎಣ್ಣೆ ಎಮ್ಮೆ ಹಿಂಡಿ ಮಾಡ್ತಿ ಅಂತ ಕೇಳ್ತಾರೆ.
ಎಮ್ಮೆ ಹಿಂಡಿ ಸಖತ್ ಬರೋದು.
ಎಮ್ಮೆ ಹಿಂಡಿ ಇದರಿಂದ ಈ ಬತ್ತಿ ತಯಾರಾಗ್ತದಲ್ರಿ.
ಹ್ಞೂ.
ಏನು ಮಾಡಮ್ರಿ ಉಳ್ಳಕ್ಕೆ? ಆರಾಮಿಲ್ಲಲ್ರಿ, ಏನಾರ ಸ್ಪೆಷಲ್ ಮಾಡಮ್ರಿ?
ಸಿಗ್ತಾವ್ರಿ. ಓಕೆ ಫ್ರೆಂಡ್ಸ, ಏನು ಮಾಡ್ಬೇಕು ಗೊತ್ತಿಲ್ಲ. ಉಳ್ಕೊಂದು ಸ್ಪೆಷಲ್ ಸ್ಪೆಷಲ
ನೀನೇ ಮಾಡ್ಬೇಕಾದಲ್ಲಿ.
ನಾನೇ ಮಾಡ್ಬೇಕಿಲ್ಲ. ತೆಗಿತೀನಿ ಅದೆಲ್ಲ ಗಬಳ ತೆಗಿತೀನಿ ರೀ.
ನೀ ಮಾಡ್ತೇನೆ.
ಎಲ್ಲ ಪುಸ್ತಕ ಸಲಂದೆಲ್ಲ ತೆಗ್ತೀನಿ, ಒಟ್ಟು ಗಬಳ ತೆಗಿತೀನಿ ರೀ. ಫ್ರೆಂಡ್ಸ್, ಮನೆಯೆಲ್ಲ ಆ ಕಡೆ ಎಲ್ಲ ಗಾದಿ ಅದು ಎತ್ತಿಟ್ಟು ಎಲ್ಲ ಸ್ವಚ್ಛ ಮಾಡತ್ತೀನಿ ರೀ. ಎಲ್ಲ ಗಬ ತಕ್ಕೊತೀನಿ ರೀ. ಕಾಲ ಮುಂಜಾನೆ ಚಂದ್ರ ಬರೀ ಇಕ್ಕೇನೆ ಮಾಡಿ ಕಸ ಆ ಕಡೆ ಹೊಡಿತೀನಿ ರೀ. ಆ ಕಡೆ ಗಾಳಿಗಿಂದೆಲ್ಲ ಒಳಗೆ ಬರ್ತಾವ, ಹಂಗಾಗಿ ಇಲ್ಲಿ ಒಳಗೆ ಮಾಡ್ತೀನಿ ಫ್ರೆಂಡ್ಸ. ಇದು ಕಷ್ಟ ಹೊಡೆದು ನೋಡಿ, ದಸ್ತಿ ಸುದ್ದ ಇಲ್ಲೇ ಹಾಕಾಡ್ತಾರೆ. ಒಂದೊಂದ್ ದಿನ ತಿರಿ ಚಿಟ್ಟ ಹತ್ತು ಎಬ್ಬಿಸಿ ಬಿಡ್ತಾರ ನೋಡ್ರಿ ನಮ್ಮ ಕಾರ್ಗಳು. ಒಂದೊಂದಿನ ಚಾ ಅಂತ ಇರ್ತಾರೆ, ಹೌದಿಲ್ರಿ?
ಹ್ಞೂ.
ಎಲ್ಲ ಚಾಪಿತರ.
ಹಾಂ, ನೋಡಿ ಅವ್ನು ಭಾಳ ಐತಿ ಭಾಳ.
ಏನಪ್ಪ ವಿಜು, ಏನಾಗ್ಯದ? ಕಚ್ಚಾಡ್ತಾರ ಎಲ್ಲರೂ.
ಹ್ಮ್.
ಯಾರಪ್ಪ ನಿನ್ ಜೋಡಿ?
ನಂಗ. ಹ್ಮ್.
ನಿನ್ ಜೋಡಿ ಯಾರು ಕಚ್ಚಾಡ್ರ?
ಯಾರು
ಮತ್ತೆ ಕಚ್ಚಾಡ್ರ ಅಂತ ಹೇಳ್ದಿಲ್ಲ?
ಇಲ್ಲ.
ಮತ್ತೆ ಓ ವಿಜ್ಜು ಸಾಹೇಬ್ರ, ಏನಾಗ್ಯದ ರೀ?
ಆ. ಇಲ್ಲ.
ಏನಿಲ್ಲ.
ಕದ.
ಭಾಳ ಅದ ಬಿಡ್ರಿ ಅವ್ನು.
ಏನರ ಮಾತಾಡ್ತಾರ?
ನಾ ಕಡಲ್ಲ.
ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ ಏನು.
ಬಲ್ಲ.
ಓಕೆ.
ಅದ ಬಾ.
ಅಭ್ಯಾಸ ಮಾಡಿದೆ ನೀ?
ಮಾಡಿದ ಅಜ್ಜಿ ಮಾಡಿದ.
ಏನು?
ಆ ಗೊಬ್ಬರ ಮಾಡಿದ.
ಗೋಲ್ ಗೋಲ ಎ ಎ ಫಾರ್ ಆ್ಯಪಲ್ ಬರ್ದಿಲ್ಲ?
ಮತ್ತಿಲ್ಲ.
ಮ ವಿಡಿಯೋ ಬಂದ ನಂಬಲ್ಲಿ ಎ ಫಾರ್ ಆ್ಯಪಲ್ ಬರ್ದೀನಿ.
ಗೊಬ್ಬರ ಬಂದಿರ್ತದ.
ನಾವು ಮತ್ತೆ ಕಚ್ಚರ ಹಾಕದ್ ನೋಡ್ರಿ. ಈಗ ಜಸ್ಟ್ ಹೀಗೆ ಕಸ ಹೊಡೆದಿನಿ, ಮತ್ತೆ ಕೈ ಕೈ ಜರ ಸುಮ್ ಕುಂದ್ರಲ್ಲ, ಹಿಂಗೆ ತಗೊಂಡು ಹಿಂಗೆ ಹರಿದು ಹಾಕಟ್ಟದು.
<laughs>
ಓಕೆ ಫ್ರೆಂಡ್ಸ್, ಅಡುಗೆ ಮಾಡ್ತೀನಿ ರೀ ಸ್ಪೆಷಲ. ತೋರಿಸ್ತೀನಿ ನಿಮ್ಗೆ ಏನು ಮಾಡ್ತೀನಿ ಅಂತ ತೋರಿಸ್ತೀನಿ ರೀ. ಹೆಂಗೆ ಮಾಡ್ತೀನಿ ಅಂತಲ್ರಿ, ಏನು ಮಾಡ್ತೀನಿ ಅಂತ ತೋರಿಸ್ತೀನಿ. ಫ್ರೆಂಡ್ ಫ್ರೆಂಡ್ಸ, ಇವತ್ತು ಊಟಕ್ಕೆ ನಾ ಏನಂತಾರ ಸುಸಲಾ ಇದು ಮಾಡಿ ನೋಡ್ರಿ, ಪೋಯಾ ಅವಲಕ್ಕಿದು. ಇವ್ರು ಹೊಸಗದ ತುಳ್ಳೋಕತ್ತಾರ, ಲೇಟ್ ಆಗ್ಯದಲ್ರಿ. ಯಜಮಾನ್ರೇನ ಮೈ ತೊಗೊಂಡಿಲ್ರಿ, ಪೂಜೆ ಮಾಡಿಲ್ಲ ಅವರು. ಹಂಗಾಗಿ ನಾ ಏನೋ ಊಟ ಮಾಡಿಲ್ರಿ. ಇವ್ರು ಮೊಕ್ಕೋತಾರ ಈಗ, ಅದಕ್ಕಾಗಿ ಇವರಿಗೆ ಉಳ್ಳು ಕೊಡ್ಲತ್ತೀನಿ ಮೊದಲ, ಆಮೇಲೆ ನಾವು ಊಟ ಮಾಡ್ತೀವಿ. ಹೆಂಗಾಗ್ಯದಪ್ಪ? ಅದ್ರೊಳಗೆ ಮತ್ತೆ ಚೂಡ ಹಾಕೊಂಡ್ರೆ ಬಾಲಾಜಿ ಚೂಡ ಸೂಪರ್ ಆಗ್ಯದ ಪೋಯ. ಹೆಂಗಾಗ್ಯದ ವಿಜಯ್, ಹೆಂಗಾಗ್ಯದ ನೋಡ್ರಿ.
ಮಚ್ಚರ್ ಕಲಿತಾವ ನಂಗ.
ಮಚ್ಚರ್ ಕಡ್ಲಿಕತ್ತಾವತ್ ನೋಡ್ರಿ ಫ್ರೆಂಡ್ಸ್ ಅವನಿಗೆ.
ಎಣ್ಣೆ ಹಾಕ್ತಾರಿಲ್ರಿ? ಬಾಳಾಜಿ ಕುರ್ಕುರೊಳಗೆ ಎಣ್ಣೆ ಹಾಕ್ತಾರ್ರಿ.
ಹಾಂ, ಮೊಸರು ಕೊಡು ಅಂದನ್ರಿ, ನಾನೇ ಕೊಟ್ಟಿಲ್ರಿ. ನೋಡ್ರಿ ಯಜಮಾನ್ರಿ ಈಗ ಮೈ ತಕ್ಕೊಂಡು ಪೂಜೆ ಮಾಡ್ತಾರೆ ಫ್ರೆಂಡ್ಸ. ಏನೇ ಪ್ರಾಬ್ಲಮ್ ಅಂದ್ರೆ ಎರಡು ಟೈಮ್ ಮೈ ತಕ್ಕೋದು, ಎರಡು ಟೈಮ್ ಪೂಜೆ ಮಾಡೋದು ಮಾತ್ರ ಬಿಡಲ್ಲ. ಇವಾಗ ಮೈ ತಗೊಂಡು ಬರ್ತಾರೆ. ಟೈಮ್ ನೋಡ್ರಿ, ಕೆಮ್ಸಗತ್ತದ್ರಿ, ಆರಾಮಿಲ್ಲ ಅಂದ್ರೂ ತಣ್ಣ ನೀರ್ಲೆ ಮೈ ತೊಗೊಂಬರ್ತಾರೆ. ನಾವು ಒಂಬತ್ತಲ್ಲತ್ತ ಟೈಮ.
ಈಗ ಕಲ್ಸಿಕೊತಾರ.
ಕೆಲ್ಸಿಗೆ ಹೋಗಲ್ಲ, ಮೈ ತೊಗೊಂಡು ಜಿಜಿಯಪ್ಪ ಪೂಜೆ ಮಾಡ್ತಾರೆ.
ಪೂಜೆ ಮಾಡಿ ಹೂವು ಹತ್ರ ಕೆಲಸ.
ಹ್ಞೂ ಓಕೆ ರೀ ಫ್ರೆಂಡ್ಸ್, ಅವ್ರು ಪೂಜೆ ಮಾಡ್ತಾರೆ, ಮೈ ತೊಗೊಂಡು ಆಮೇಲೆ ಊಟ ಮಾಡ್ತೀವಿ. ನೀವು ಉಣ್ರಿ, ನೀವು ಉಣ್ರಿ, ನೀವು ಉಣ್ರಿ.
ಹಾಯ್ ಫ್ರೆಂಡ್ಸ್, ಹೇಗಿದ್ರಿ ಎಲ್ಲರೂ? ಈಗ ಸ್ವಲ್ಪ ಫೀಲ್ ಬೆಟರ್ ಆಗೈತಿ. ಪೋಹೆ ಮಾಡಿ ನೋಡ್ರಿ, ತಿಲ್ಲಕತ್ತಿದೆ.
ಹ್ಞೂ ಈಗ ಒಂದು ಸ್ವಲ್ಪ ಆರಾಮಾಗ್ಯದ ಅವ್ರಿಗೆ. ಇನ್ನೂ ನಿದ್ದೆ ಆಗಿಲ್ಲ ರೀ ಜರ ನಾವು ಒದ್ರದ್ರಿಂದ. ಸೊ ಪೂಜೆ ಮಾಡಿ ನೋಡ್ರಿ, ಮೊಸ್ರು ಹಾಕೊಂಡಿನಿ, ಅವ್ರು ಮಕ್ಕೊಂಡಾರಿ. ಇವತ್ತು ನಾವು ಉಣಿಸ್ತೀನಿ ರೀ, ಅವ್ರಿಗೆ ಉಣಿಸ್ಬಿಟ್ರು ನೋಡ್ರಿ. ಮ್ಯಾಗಿನ ಖಾರನೇ ಕಂಬೂತದ ನನಗೆ.
ಚಲೋ. ಚಲೋ ಇಲ್ಲ.
ಹಾಂ ರೀ, ಬರ್ರಿ ಫ್ರೆಂಡ್ಸ್, ಊಟ ಮಾಡಮ್ಮಿ. ಜಾಸ್ತಿ ರಾತ್ರಿ ನಾನು ಅಷ್ಟನ್ನೇ ಮಾಡೋದು, ಅವರೆಲ್ಲ ಮುನ್ಕೊಂಡಾರಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆದ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಹಾಗೆ ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ. ಮತ್ತು ರೀ
ನೀವು ಕೂಡ ಪೋಹೆ ಮಾಡ್ತೀನಿ.
<laughs> ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಿ ಅನ್ನೋಕತ್ತ ಇವತ್ತಿನ ಬ್ಲಾಗ್ ಇಲ್ಲಿ ಏನು ಮಾಡ್ತೀನಿ ರೀ.
ಜೈ ಶ್ರೀರಾಮ್ ಫ್ರೆಂಡ್ಸ್, ರಾಧೆ ರಾಧೆ.
ಮುಂದಿನ ಬ್ಲಾಗ್ ಸಿಗಮ್ರಿ ಫ್ರೆಂಡ್ಸ್, ಬಾಯ್ ಫ್ರೆಂಡ್ಸ್. ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಮಾಡಿರಿ. ಇದರ ಭಾಳ ಬದಲಾಡಿ ವಿಡಿಯೋದಾಗ.
<laughs>
ಓಕೆ ರೀ ಫ್ರೆಂಡ್ಸ, Good night.
ಓಕೆ, ಶುಭರಾತ್ರಿ.